ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶ್ರೀಧರ್. ರನ್ನನ ಗದಾಯುದ್ಧದಿಂದ ಒಂದು ಆಯ್ದ ಪದ್ಯ. ಸಂದರ್ಭ: 18ನೇ ದಿನ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಭೀಮನ ಗದಾಘಾತದಿಂದ ತೊಡೆಯನ್ನು ಮುರಿದುಕೊಂಡಂತಹ ದುರ್ಯೋಧನ ನೆಲದ ಮೇಲೆ ಬಿದ್ದಿದ್ದಾನೆ. ಸಾವಿನ ಅಂಚಿನಲ್ಲಿದ್ದಾನೆ. ರಾಜಲಕ್ಷ್ಮಿ ಸೋತಂತಹ ದುರ್ಯೋಧನನ ಬಿಟ್ಟು ಧರ್ಮರಾಯನ ಪಾಂಡವರ ಬಳಿ ಹೋಗಲು ತಯಾರಾಗಿ ನಿಂತಿದ್ದಾಳೆ. ಅಲ್ಲಿಗೆ ಅಶ್ವತ್ಥಾಮ ಬರ್ತಾನೆ. ಅಶ್ವತ್ಥಾಮ ಮತ್ತು ಲಕ್ಷ್ಮಿಯ ಮುಖಾಮುಖಿಯಾಗುತ್ತದೆ. ಕನಕ ತಾಮರಂ ಧವಳ ಚಾಮರಂ ಕೈಗೊಳೊಳ್ ಮನಂ ಚಲಿಸೆ, ಮಾಸಿ ತಾರಿದ ಕುರುಳ್ಗೊಳಂ ತನ್ನ ಭಿನ್ನ ನಿರ್ದ ಮೊಗದಿಂ ತವಿಲ್ದಿರೆ ವಿಲಾಸಮಂ ಮುಂದೆ ಕಂಡನಲ್ಲಿ ಕಮಲಾಕ್ಷಿಯಂ ವೃಷಭ ಲಕ್ಷಣಂ ಲಕ್ಷ್ಮಿಯಂ. ಅಂದರೆ ಕನಕ ತಾಮರಂ, ಮಿನುಗುವ, ಬಂಗಾರಂತೆ ಮಿನುಗುವಂತಹ ಎರಡು ತಾವರೆಗಳನ್ನು ಎರಡು ಕೈಯಲ್ಲಿ ಹಿಡಿದಿದ್ದಾಳೆ ಲಕ್ಷ್ಮಿ. ಇನ್ನೆರಡು ಕೈಯಲ್ಲಿ ಧವಳ ಚಾಮರಂ, ಶ್ವೇತವರ್ಣದ ಚಾಮರಗಳನ್ನು ಹಿಡಿದಿದ್ದಾಳೆ. ಕನಕ ತಾಮರಂ ಧವಳ ಚಾಮರಂ ಕೈಗೊಳೊಳ್ ಮನಂ ಚಲಿಸೆ, ಮನಸ್ಸೆಲ್ಲ ಗಲಿಬಿಲಿಯಾಗಿದೆ. ಮಾಸಿ ತಾರಿದ ಕುರುಳುಗಳು, ಮಾಸಿ ತಾರಿದ ಕುರುಳುಗಳು ಅಂದರೆ ಮುಂಗುರುಳೆಲ್ಲ ಮಾಸಿದೆ, ಬಾಡಿದೆ. ತನ್ನ ಭಿನ್ನ ನಿರ್ದ ಮೊಗದಿಂ, ತನ್ನ ಭಿನ್ನ ನಿರ್ದ ಮೊಗದಿಂ, ಭಿನ್ನ ನಿರ್ದ ಶೂನ್ಯವಾಗಿದ್ದಂತಹ ಮುಖ, ಸಪ್ಪಗೆ ಇದ್ದಂತಹ ಆ ಮುಖದಲ್ಲಿ ತವಿಲ್ದಿರೆ ವಿಲಾಸಮಂ, ಆ ಮುಖದಲ್ಲಿ ವಿಲಾಸವೂ ಕೂಡ ಮಾಯವಾಗಿದೆ, ಆನಂದವೂ ಕೂಡ ಮಾಯವಾಗಿದೆ. ಅಂತಹ ಲಕ್ಷ್ಮಿಯನ್ನು ಕಂಡನಲ್ಲಿ ಕಮಲಾಕ್ಷಿಯಂ, ಅಂತಹ ಕಮಲಾಕ್ಷಿ, ಕಮಲದಂತಹ ಅಕ್ಷಿಯನ್ನು ಉಳ್ಳವಳು ಕಮಲಾಕ್ಷಿ, ಕಮಲಾಕ್ಷಿಯಂ ಅಂತಹ ಲಕ್ಷ್ಮಿಯನ್ನು ವೃಷಭ ಲಕ್ಷಣಂ, ವೃಷಭ ಲಕ್ಷಣಂ, ಈ ಅಶ್ವತ್ಥಾಮ ಶಿವನ ಅಂಶದಿಂದ ಹುಟ್ಟುತ್ತವನು ಅಂತ, ರುದ್ರಾವತಾರಿ ಅಂತಲೂ ಅಂತಾರೆ. ಈ ಶಿವನ ವಾಹನ ವೃಷಭ, ಅದಕ್ಕೋಸ್ಕರ ಶಿವನಿಗೆ ವೃಷಭಧ್ವಜ ಅಂತಲೂ ಕೂಡ ಕರೀತಾರೆ. ಅಂತಹ ಅಶ್ವತ್ಥಾಮ ವೃಷಭ ಲಕ್ಷಣಂ ಆ ಲಕ್ಷ್ಮಿಯನ್ನು ನೋಡ್ತಾನೆ ಅಂತ ಕವಿ ಇಲ್ಲಿ ಹೇಳ್ತಾನೆ. ನಮಸ್ಕಾರ.